ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಸುಮಾರು ಎಂಟುನೂರು ವರ್ಷಗಳ ಹಿಂದಿನ ಮಾತುಗಳು ಇವತ್ತಿನ ನಮ್ಮ ಫಾಸ್ಟ್ ಪೇಸ್ ಲೈಫಿಗೆ ಏನಾದ್ರೂ ದಾರಿ ತೋರ್ಸಕ್ ಸಾಧ್ಯನಾ? ಇದು ಹೇಗೆ ಸಾಧ್ಯ ಅಂತನೂ ಅನಿಸ್ಬೋದು ಅಲ್ವಾ? ಬನ್ನಿ, ಹಾಗಾದ್ರೆ ಒಟ್ಟಿಗೆ ಸೇರಿ ವಚನಕಾರರ ಜ್ಞಾನದ ಸಾಗರದಲ್ಲಿ ಮುಳುಗೋಣ. ಶತಮಾನಗಳಷ್ಟು ಹಳೆಯದಾದ ಆ ಮಾತುಗಳು ಇವತ್ತಿಗೂ ಹೇಗೆ ದಾರಿದೀಪ ಆಗಬಲ್ಲವು ಅನ್ನೋದನ್ನ ಕಂಡುಹಿಡಿಯೋಣ. ಹೌದು, ನೋಡಿ, ಇದೇ ಅಲ್ವಾ ನಮ್ಮುಂದಿರೋ ದೊಡ್ಡ ಪ್ರಶ್ನೆ. ಈ ಟೆಕ್ನಾಲಜಿ, ಸ್ಪೀಡ್, ಈ ಒತ್ತಡದ ಜೀವನದ ಮಧ್ಯೆ ನಮ್ಗೆಲ್ಲ ಎದುರಾಗೋ ಗೊಂದಲಗಳಿಗೆ ನೂರಾರು ವರ್ಷಗಳ ಹಿಂದಿನ ಮಾತುಗಳು ಹೇಗೆ ಉತ್ತರ ಕೊಡೋಕಾಗತ್ತೆ? ಬನ್ನಿ, ಈ ಸತ್ಯವನ್ನ ಹುಡುಕೊಂಡು ಹೋಗೋದೇ ನಮ್ಮ ಇವತ್ತಿನ ಈ ಪಯಣ. ಹಾಗಾದ್ರೆ ಈ ಉತ್ತರ ಸಿಗೋದು ಹೇಗೆ? ಅದಕ್ಕೆ ನಮಗೆ ಮೂರು ಜನ ಶ್ರೇಷ್ಠ ಮಾರ್ಗದರ್ಶಿಗಳು ದಾರಿ ತೋರಿಸ್ತಾರೆ. ಅವರಲ್ಲಿ ಮೊದಲನೆಯವರು ಜ್ಞಾನದ ಶಿಖರ ಅಂತಾನೇ ಫೇಮಸ್ ಆಗಿರೋ ಅಲ್ಲಮ ಪ್ರಭುಗಳು. ಬನ್ನಿ, ಮೊದಲು ಅವರ ಚಿಂತನೆಯ ಜಗತ್ತಿಗೆ ಕಾಲಿಡೋಣ. ನೋಡಿ, ಅಲ್ಲಮ ಪ್ರಭುಗಳ ದಾರಿ ಹೊರಗಿನ ಜಗತ್ತಿನಿಂದ ಶುರುವಾಗಲ್ಲ, ಅದು ನಮ್ಮ ಒಳಗಡೆನಿಂದಲೇ ಆರಂಭ ಆಗುತ್ತೆ. ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋ ಒಂದು ಆತ್ಮಶೋಧನೆಯ ಜರ್ನಿಗೆ ಅವರು ನಮ್ಮನ್ನ ಕರ್ಕೊಂಡೋಗ್ತಾರೆ. ಅವರ ಪ್ರಕಾರ ನಿಜವಾದ ಸತ್ಯ ಎಲ್ಲೋ ಹೊರಗಡೆ ಇಲ್ಲ, ಅದು ನಮ್ಮೊಳಗೆ ಇದೆ. ಕೇಳಿದ್ರಲ್ಲ, ಈ ಒಂದೇ ಒಂದು ಸಾಲು ಅಲ್ಲಮರ ಇಡೀ ತತ್ವವನ್ನೇ ಹಿಡಿದಿಟ್ಟಿದೆ. ಅವ್ರು ಹೇಳ್ತಿರೋದು ತುಂಬಾನೇ ಸಿಂಪಲ್. ದೇವರು ಅನ್ನೋದು ಪೂಜೆ, ಪುನಸ್ಕಾರ ಅಥವಾ ಶಾಸ್ತ್ರ ಓದೋದ್ರಿಂದ ಸಿಗೋದಲ್ಲ. ಬದಲಿಗೆ ನಾವು ನಮ್ಮ ಜೀವನದಲ್ಲಿ ಪಡಿತೀವಲ್ಲ ಆ ನೇರ ವೈಯಕ್ತಿಕ ಅನುಭವ, ಅದರಲ್ಲೇ ಪರಮಸತ್ಯ ಅಡಗಿದೆ ಅಂತ. ಸೊ ಯಾರು ಈ ಅಲ್ಲಮ ಪ್ರಭು? ಇವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಕಡೆಯವರು. ಗುಹೇಶ್ವರ ಅನ್ನೋ ಅಂಕಿತ ನಾಮದಿಂದ ಅವರು ಬರೆದ ಪ್ರತಿಯೊಂದು ವಚನದಲ್ಲೂ ಬರೀ ಬಾಯ್ಮಾತಿನ ಜ್ಞಾನಕ್ಕಿಂತ ಸ್ವಂತ ಅನುಭವವೇ ದೊಡ್ಡದು ಅಂತ ಗಟ್ಟಿಯಾಗಿ ಹೇಳ್ತಾರೆ. ಹಾಗಾದ್ರೆ ಅನುಭವ ಅಂದ್ರೆ ಏನು? ಇದು ಬರೀ ಒಂದು ಪದ ಅಷ್ಟೇ ಅಲ್ಲ, ಇದೊಂದು ಜೀವನದ ತತ್ವ. ಅಂದ್ರೆ ಯಾರೋ ಹೇಳಿದ್ರು ಅಂತ ಕುರುಡಾಗಿ ನಂಬೋದಲ್ಲ, ಪುಸ್ತಕದಲ್ಲಿದೆ ಅಂತ ಹಾಗೆ ಒಪ್ಕೊಳ್ಳೋದಲ್ಲ. ಬದಲಿಗೆ ಪ್ರತಿಯೊಬ್ಬರೂ ತಮ್ಮದೇ ಆದ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಮೂಲಕ ಸತ್ಯವನ್ನ ಕಂಡುಕೊಳ್ಬೇಕು ಅನ್ನೋದೇ ಇದರ ಆಳವಾದ ಅರ್ಥ. ಸೊ ಫೈನಲಿ ಅಲ್ಲಮ ಪ್ರಭುಗಳು ನಮಗೆ ಕೊಟ್ಟು ಹೋದ ಸಂದೇಶ ತುಂಬಾನೇ ಕ್ಲಿಯರ್ ಆಗಿದೆ. ಸತ್ಯಕ್ಕಾಗಿ ಎಲ್ಲೋ ಹೊರಗೆ ಹುಡುಕೋ ಅವಶ್ಯಕತೆ ಇಲ್ಲ, ಎಲ್ಲ ಉತ್ತರಗಳು ನಮ್ಮೊಳಗೆ ಇವೆ. ನಮ್ಮನ್ನ ನಾವೇ ನೋಡ್ಕೊಳ್ಳೋ ಆತ್ಮಾವಲೋಕನವೇ ಪರಮಸತ್ಯಕ್ಕೆ ದಾರಿ. ಓಕೆ, ಅಲ್ಲಮರ ಜೊತೆ ನಮ್ಮ ಒಳಗೆ ಒಂದು ಪಯಣ ಮಾಡಿದ್ವಿ. ಈಗ ಬನ್ನಿ, ಸ್ವಲ್ಪ ಹೊರಗೆ ಬಂದು ಜ್ಞಾನ ಮತ್ತೆ ಸಂಬಂಧಗಳ ಜಗತ್ತಿಗೆ ಕಾಲಿಡೋಣ. ಇಲ್ಲಿ ನಮ್ಮ ಗೈಡ್ ಯಾರು ಗೊತ್ತಾ? ಅಕ್ಕ ಮಹಾದೇವಿ. ಅವರು ಕಲಿಕೆ ಅನ್ನೋ ಪ್ರೋಸೆಸ್ಸನ್ನ ಒಂದು ಪವಿತ್ರವಾದ ಅನುಭವವಾಗಿ ನೋಡ್ತಾರೆ. ವಾವ್, ಎಂಥ ಅದ್ಭುತವಾದ ಮಾತಲ್ವಾ ಇದು! ಗುರು ಶಿಷ್ಯರ ಸಂಬಂಧ ಎಷ್ಟು ಪವಿತ್ರ ಅನ್ನೋದನ್ನ ಇದು ಎಷ್ಟು ಸುಂದರವಾಗಿ ಹೇಳುತ್ತೆ.
ಅಕ್ಕನವರ ಪ್ರಕಾರ ಜ್ಞಾನ ಕೊಡೋದು ಎಷ್ಟು ಮುಖ್ಯನೋ ಅದನ್ನ ಸ್ವೀಕರಿಸೋ ಶ್ರದ್ಧೆ ಮತ್ತು ವಿನಯ ಕೂಡ ಅಷ್ಟೇ ಮುಖ್ಯ. ಹನ್ನೆರಡನೇ ಶತಮಾನದ ಪ್ರಮುಖ ಧ್ವನಿಗಳಲ್ಲಿ ಒಬ್ಬರು ಅಕ್ಕಮಹಾದೇವಿ. ಅವರು ಚೆನ್ನಮಲ್ಲಿಕಾರ್ಜುನ ಅನ್ನೋ ಅಂಕಿತನಾಮದಿಂದ ಭಕ್ತಿರಸ ತುಂಬಿದ ವಚನಗಳನ್ನ ಬರೆದಿದ್ದಾರೆ. ಅವರ ಬೋಧನೆಗಳಲ್ಲಿ ಗುರು ಶಿಷ್ಯರ ನಡುವಿನ ಆ ನಂಬಿಕೆ ಮತ್ತು ಗೌರವದ ಸಂಬಂಧಕ್ಕೆ ಯಾವಾಗಲೂ ಒಂದು ಸ್ಪೆಷಲ್ ಜಾಗ ಇರುತ್ತೆ. ಸಾಮಾನ್ಯವಾಗಿ ಪ್ರಸಾದ ಅಂದ್ರೆ ನಮಗೆ ದೇವರಿಗಿಟ್ಟ ನೈವೇದ್ಯ ಅಂತ ಗೊತ್ತು. ಆದರೆ ಅಕ್ಕ ಪ್ರಸಾದ ಅನ್ನೋ ಪದವನ್ನ ಇಲ್ಲಿ ತುಂಬಾನೇ ವಿಶಿಷ್ಟವಾಗಿ ಬಳಸ್ತಾರೆ. ಅವರ ಪ್ರಕಾರ ಗುರುವಿನಿಂದ ಬರುವ ಜ್ಞಾನವನ್ನ ಶಿಷ್ಯ ಪೂರ್ಣ ಶ್ರದ್ಧೆ ಮತ್ತು ವಿನಯದಿಂದ ಸ್ವೀಕರಿಸ್ತಾನಲ್ಲ, ಆ ಪವಿತ್ರವಾದ ಕ್ರಿಯೆಯೇ ನಿಜವಾದ ಪ್ರಸಾದ. ಸೊ ಈ ಮಹಾಪ್ರಸಾದದ ದಾರಿ ಹೇಗಿರುತ್ತೆ ನೋಡಿ, ಇದರಲ್ಲಿ ಮೂರು ಸ್ಟೆಪ್ಸ್ ಇದೆ. ಮೊದಲನೇದಾಗಿ ಗುರು ಜ್ಞಾನವನ್ನ ಕೊಡ್ತಾರೆ. ಆಮೇಲೆ ಶಿಷ್ಯ ಅದನ್ನ ಸಂಪೂರ್ಣ ನಂಬಿಕೆಯಿಂದ ಸ್ವೀಕರಿಸ್ತಾನೆ. ಎರಡೂ ಸೇರಿದಾಗ ಮಾತ್ರ ಅದು ಮಹಾಪ್ರಸಾದ ಅನ್ನೋ ಉನ್ನತ ಸ್ಥಿತಿಗೆ ತಲುಪುತ್ತೆ. ಅಂದ್ರೆ ಜ್ಞಾನ ಪಡೆಯೋರ ಪಾತ್ರ ಕೂಡ ಅಷ್ಟೇ ಮುಖ್ಯ ಅನ್ನೋದು ಇದರರ್ಥ. ಸರಿ, ನಾವು ಆತ್ಮಾವಲೋಕನ ನೋಡಿದ್ವಿ, ಕಲಿಕೆಯ ಬಗ್ಗೆ ತಿಳ್ಕೊಂಡ್ವಿ. ಈಗ ನಮ್ಮ ಪಯಣ ಸಮಾಜದ ಕಡೆಗೆ. ಇಲ್ಲಿ ನಮ್ಮ ಮಾರ್ಗದರ್ಶಿ ಸಿದ್ದರಾಮರು. ಇವರು ನಮ್ಮ ಸಮಾಜದ ಅಂಕುಡೊಂಕುಗಳಿಗೆ ಕನ್ನಡಿ ಹಿಡಿಯೋ ಕೆಲಸ ಮಾಡ್ತಾರೆ. ಕೇಳಿದ್ರಲ್ಲ, ಸಿದ್ದರಾಮರ ಮಾತುಗಳು ಹೀಗೆ ಇರೋದು. ಯಾವ ಮುಲಾಜೂ ಇಲ್ಲ, ನೇರವಾಗಿ ಚಾಟಿ ಏಟು ಕೊಟ್ಟ ಹಾಗೆ. ಅವರು ಪ್ರಾಣಿ ಪಕ್ಷಿಗಳ ಸಿಂಪಲ್ ಲೈಫ್ಗೆ ನಮ್ಮ ಬದುಕನ್ನ ಹೋಲಿಸಿ ಮನುಷ್ಯ ಸಮಾಜದ ಬೂಟಾಟಿಕೆಯನ್ನ ಮುಲಾಜಿಲ್ದೆ ಬಯಲುಗೆಳಿತಾರೆ. ಸೊಲ್ಲಾಪುರದವರಾದ ಸಿದ್ದರಾಮಲು ತಮ್ಮ ಕಪಿಲ ಸಿದ್ಧಮಲ್ಲಿಕಾರ್ಜುನ ಅನ್ನೋ ಅಂಕಿತ ನಾಮದ ಮೂಲಕ ಸಮಾಜದ ಡೊಂಕುಗಳನ್ನ ನೇರವಾಗಿ ಪ್ರಶ್ನಿಸಿದ್ರು. ಅವರ ವಚನಗಳು ಬರೀ ಆಧ್ಯಾತ್ಮಿಕ ಉಪದೇಶಗಳಲ್ಲ, ಅವು ನಮ್ಮ ಸಮಾಜಕ್ಕೆ ಹಿಡಿದ ಒಂದು ತೀಕ್ಷ್ಣವಾದ ಕನ್ನಡಿ. ನೋಡಿ, ಈ ಹೋಲಿಕೆ ಎಷ್ಟು ಸಿಂಪಲ್ ಆದ್ರೂ ಎಷ್ಟು ಪವರ್ಫುಲ್ ಆಗಿದೆ ಅಂತ. ಒಂದು ಕಡೆ ಪ್ರಾಣಿಗಳು, ಅವು ತಮಗೆ ಬೇಕಾದಷ್ಟೇ ಇಟ್ಕೊಂಡು ಸಹಜವಾಗಿ ಬದುಕ್ತವೆ. ಇನ್ನೊಂದು ಕಡೆ ಮನುಷ್ಯರು ದುರಾಸೆ ವ್ಯಾಮೋಹದಿಂದ ಬೂಟಾಟಿಕೆಯ ಜೀವನ ನಡೆಸ್ತಾರೆ. ಇದೇ ಸಿದ್ದರಾಮರು ನಮಗೆ ತೋರಿಸೋ ಕಠೋರ ಸತ್ಯ. ಅದಕ್ಕೇನೆ ಸಿದ್ದರಾಮರ ವಚನಗಳು ಜಸ್ಟ್ ಉಪದೇಶಗಳಾಗಿ ಉಳಿಯಲ್ಲ, ಅವು ನಮ್ಮ ಸಮಾಜಕ್ಕೆ ಹಿಡಿದ ಕನ್ನಡಿ ಇದ್ದ ಹಾಗೆ, ನಮ್ಮ ತಪ್ಪುಗಳನ್ನ ನಾವೇ ಎದುರಿಸುವ ಹಾಗೆ ನಮ್ಮನ್ನ ಪ್ರೇರೇಪಿಸ್ತವೆ. ಸರಿ, ಈಗ ನಾವು ಮೂರು ಮಹಾನ್ ವಚನಕಾರರ ಜೊತೆ ಪ್ರಯಾಣ ಮಾಡಿದ್ವಿ. ಈಗ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ನಾವು ಶುರು ಮಾಡಿದ್ವಲ್ಲ ಆ ಪ್ರಶ್ನೆಗೆ ವಾಪಸ್ ಬರೋಣ. ಎಂಟುನೂರು ವರ್ಷಗಳ ಹಿಂದಿನ ಈ ಪಾಠಗಳು ಇವತ್ತಿನ ಜಗತ್ತಿಗೆ ಹೇಗೆ ಪ್ರಸ್ತುತವಾಗಿವೆ? ನೋಡಿ, ಈ ಟೇಬಲ್ ಎಲ್ಲವನ್ನೂ ಒಂದೇ ಕಡೆ ತರುತ್ತೆ. ಅಲ್ಲಮರಿಂದ ಆತ್ಮಾವಲೋಕನದ ಪಾಠ, ಅಕ್ಕನವರಿಂದ ಗೌರವಯುತ ಕಲಿಕೆಯ ಪಾಠ, ಮತ್ತೆ ಸಿದ್ದರಾಮರಿಂದ ಸಾಮಾಜಿಕ ಪ್ರಜ್ಞೆಯ ಪಾಠ. ಇವೆಲ್ಲ ಕೇಳಿದ್ಮೇಲೆ ಇವತ್ತಿನ ದಿನಕ್ಕೆ ಇವು ಎಷ್ಟು ಬೇಕು ಅನ್ನಿಸಲ್ವಾ? ಸರಿ, ಈ ಎಲ್ಲ ವಿಶ್ಲೇಷಣೆ ಆದ್ಮೇಲೆ ಕೊನೆಯದಾಗಿ ಒಂದು ಪ್ರಶ್ನೆ.
ಆತ್ಮಾವಲೋಕನ, ಗೌರವಯುತ ಕಲಿಕೆ ಅಥವಾ ಸಾಮಾಜಿಕ ಪ್ರಜ್ಞೆ, ಈ ಮೂರು ಪಾಠಗಳಲ್ಲಿ ನಮ್ಮ ಇವತ್ತಿನ ಜಗತ್ತಿಗೆ, ನಮ್ಮ ವೈಯಕ್ತಿಕ ಜೀವನಕ್ಕೆ ಯಾವುದು ಅತಿ ಹೆಚ್ಚು ಮುಖ್ಯ ಅಂತ ಅನ್ಸುತ್ತೆ? ಸ್ವಲ್ಪ ಯೋಚನೆ ಮಾಡಿ.